ನಿಮ್ಮ ವಾಹಿನಿ ಇದ್ದು ಇದ್ದ ಹಾಗೆ ನಾಗಮಂಗಲ ತಾಲೂಕಿನ ರಾಜಕೀಯ ಪ್ರಭಾವಿ ಮುಖಂಡನ ಬಳಿ ಕಂದಾಯ ಇಲಾಖೆಯ ದರಖಾಸ್ತು ಕಮಿಟಿಯ ಹಲವಾರು ಕಡತಗಳು ಇರಿಸಿಕೊಂಡಿದ್ದು ತಮ್ಮಿಷ್ಟ ಬಂದಂತೆ ತಮ್ಮ ತಮ್ಮ ಬೆಂಬಲಿಗರ ಹೆಸರನ್ನ ಹಳೆ ಕಡತಕ್ಕೆ ಹೊಸದಾಗಿ ಅಕ್ರಮವಾಗಿ ತಿದ್ದುಪಡಿ ಮಾಡುವ ಮೂಲಕ ದರಖಾಸ್ತು ಶಾಖೆಯ ಮೂವರು ಅಧಿಕಾರಿಗಳ ಜೊತೆಗೂಡಿ ಹಳೆ ಕಡತಗಳಿಗೆ ಹೊಸ ಹೊಸ ಹೆಸರನ್ನು ನಮೂದಿಸಿದ್ದಾರೆ ಎಂದು ಸಾರ್ವಜನಿಕವಾಗಿ ಚರ್ಚಿತ ಆರೋಪವಾಗಿತ್ತು ಈ ವಿಷಯ ಆಧಾರವಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದ ಸಂಬಂಧ ತಹಶೀಲ್ದಾರ್ ನಯೀಮ್ ಉನ್ನೀಸ್ ರವರು ದರಖಾಸ್ತು ಶಾಖೆಯ ಶಿರಸ್ತೇದಾರ್ ಮಲ್ಲಿಕಾರ್ಜುನ ಸ್ವಾಮಿ ದ್ವಿತೀಯ ದರ್ಜೆ ಸಹಾಯಕ ಎಡಿ ಅಭಿನಂದನ್ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಎಚ್ವಿ ಸತೀಶ್ ಈ ಮೂವರಿಗೆ ಅನ್ಯ ವ್ಯಕ್ತಿಗಳ ಬಳಿ ಸರ್ಕಾರಿ ಕಡತಗಳು ಕರ್ತವ್ಯ ನಿರ್ಲಕ್ಷ್ಯತನ ಕುರಿತು ಕಾರಣ ಕೇಳಿ ತುರ್ತು ನೋಟಿಸ್ ಜಾರಿ ಮಾಡಿದ್ದಾರೆ ನಾಗಮಂಗಲ ತಾಲೂಕಿನ ಪ್ರಭಾವಿಗಳ ಬೆಂಬಲ ಮತ್ತು ದರಖಾಸ್ತು ಕಮಿಟಿಯ ಅಧಿಕಾರಿಗಳಿಗೆ ಭರಪೂರ ಹಣ ನೀಡಿದರೆ ಮಂಜೂರಾಗಿರುವ ಭೂಮಿಯನ್ನೇ ಹೆಸರು ತಿದ್ದುಪಡಿ ಮಾಡಿ ಮತ್ತೊಬ್ಬ ವ್ಯಕ್ತಿಗೆ ನೀಡುವ ಏಕೈಕ ಕಂದಾಯ ಇಲಾಖೆಯ ಭ್ರಷ್ಟ ದರಖಾಸ್ತು ಶಾಖೆ ಎಂದರೆ ತಪ್ಪಾಗಲಾರದು ಎಂಬುದು ಸಾರ್ವಜನಿಕರವಾದ ಹಲವಾರು ದೂರು ಮತ್ತು ಅಕ್ರಮಗಳಿಗೆ ಸಂಬಂಧಿಸಿದಂತೆ ನಾಗಮಂಗಲ ದರಖಾಸ್ತು ಶಾಖೆಯ ವಿರುದ್ಧ ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ತಂಡವನ್ನು ರಚನೆ ಮಾಡಿ ತನಿಖೆಯನ್ನು ಕೂಡ ನಡೆಸಲಾಗಿದೆ ಆದರೆ ತನಿಖೆಯಾದ ಎಲ್ಲಾ ಕಡತಗಳು ಕೂಡ ಪೆಟ್ಟಿಗೆಯಲ್ಲಿ ಸುಭದ್ರವಾಗಿ ಉಳಿದಿವೆ ಈ ದರಖಾಸ್ತ ಕಮಿಟಿಯ ಮೇಲೆ ಸಾವಿರಾರು ದೂರುಗಳಿದ್ದರೂ ಕೂಡ ನೆಪ ಮಾತ್ರಕ್ಕೆ ಒಂದು ತನಿಖೆಯನ್ನು ಮಾಡಿ ಮತ್ತೊಂದು ಮಗದೊಂದು ನೋಟಿಸ್ ನೀಡಿ ಕೈ ತೊಳೆದುಕೊಳ್ಳುತ್ತಾರೆ ಕುಮಾರ್ ಅವರು ಸೇರಿ ಯಾವುದೇ ಅಧಿಕಾರಿಗಳ ಗಮನಕ್ಕೆ ಆ ಆ ಗಮನಗಳನ್ನ ಎಲ್ಲ ಒಂದು ಖಾಸಗಿ ಸ್ಥಳಕ್ಕೆ ಹೋಗಿ ತಿದ್ದುಪಡಿ ಮಾಡ್ತಕ್ಕಂಥದ್ದು ಇವತ್ತು ನಾಗಮಂಗದಲ್ಲಿ ಪ್ರತಿ ಬೀದಿಗಳಲ್ಲೂ ಕೂಡ ಮಾತಾಡ್ತಕ್ಕಂಥದ್ದು ಸಾರ್ವಜನಿಕರ ಗಮನದಲ್ಲಿ ಇವತ್ತು ತಾಂಡ ಮಾಡ್ತಾ ಇದೆ ಅಲ್ಲಿಗೆ ದಾಖಲಾಗಿದ್ದ ದೂರುಗಳು ಪ್ರಕರಣ ಎಳ್ಳು ನೀರು ಬಿಟ್ಟು ಪಿಂಡ ಪ್ರದಾನ ಮಾಡಿದಂತೆ ದರಖಾಸ್ತು ಕಮಿಟಿಯ ಮೇಲೆ ಸಾವಿರಾರು ದೂರುಗಳಿದ್ದರೂ ಈ ಶಾಖೆಗೆ ಬರಲು ಪ್ರಭಾವಿಗಳ ಬೆಂಬಲ ಕೂಡ ಇರಬೇಕು ಏಕೆಂದರೆ ಈ ಶಾಖೆಯಲ್ಲಿ ಕುಚೇಲನು ಕೂಡ ಕುಬೇರನಾಗುವ ಶಾಖೆಯಾಗಿದೆ ಎಂಬುದು ಇಲ್ಲಿನ ಅಧಿಕಾರಿಗಳಿಗೆ ಹಣ ಕೊಟ್ಟ ರೈತಾಪಿ ವರ್ಗದವರ ಗೋಳು ದರಖಾಸ್ತು ಕಮಿಟಿಯ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಾರ್ವಜನಿಕರ ಆರೋಪ ಏನು ಎಂದರೆ ಈ ಹಿಂದೆ ದರಖಾಸ್ತು ಕಮಿಟಿಯಲ್ಲಿ ಹಲವಾರು ತಪ್ಪುಗಳನ್ನು ಮಾಡಿ ಎರಡೆರಡು ಬಾರಿ ಅಮಾನತ್ತು ಹೊಂದಿರುವ ನೌಕರ ಮತ್ತು ಪ್ರಸ್ತುತ ದರಖಾಸ್ತು ಶಾಖೆಯ ಇಬ್ಬರು ಅಧಿಕಾರಿಗಳು ಪಟ್ಟಣದ ಟಿಬಿ ಬಡ ಖಾಸಗಿ ಲಾಡ್ಜ್ ಹತ್ತರಿಂದ ಹದಿನೈದು ಜನರ ನೂತನ ಹೆಸರನ್ನು ಹಳೆ ಕಡತಕ್ಕೆ ಸೇರ್ಪಡೆ ಮಾಡಿ ದೊಡ್ಡ ಮೊತ್ತ ಪಡೆದಿದ್ದಾರೆ ಎಂದು ಸಾರ್ವಜನಿಕರ ಆರೋಪವಾಗಿದೆ ಇನ್ನಾದರೂ ಮಾನ್ಯ ತಹಶೀಲ್ದಾರ್ವರು ಹಾಗೂ ಜಿಲ್ಲಾಧಿಕಾರಿಗಳು ಈ ಪ್ರಕರಣದ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ಭ್ರಷ್ಟಾಚಾರಕ್ಕೆ ಬಲಿಯಾಗಬೇಕೆಂದು ಮಂಡ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಖ್ಯಾತನಾಳ್ಳಿ ಮಂಜುರವರು ಆರೋಪಿಸಿದ್ದಾರೆ ನೋಟಿಸ್ ಕೊಟ್ಟು ದರಖಾಸ್ ಕಮಿಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಮೂವರಿಗೂ ಕೂಡ ನೋಟಿಸ್ ಕೊಟ್ಟರು ಕೂಡ ಇದುವರೆಗೂ ಯಾವುದೇ ರೀತಿ ಕೂಡ ತನಿಖೆಗಳಾಗಿಲ್ಲ ಯಾವುದೇ ರೀತಿ ಕೂಡ ಅವ್ರ ಮೇಲೆ ಅವರು ಅಮಾನತು ಮಾಡದೇ ಆಗಲಿ ಸಸ್ಪೆಂಡ್ ಮಾಡೋದೇ ಆಗಲಿ ಯಾವುದೇ ರೀತಿ ಜಿಲ್ಲಾ ಅಧಿಕಾರಿಗಳು ಗಮನ ಹರಿಸಿಲ್ಲ ಇದು ಸಾರ್ವಜನಿಕ ವಲಯದಲ್ಲಿ ಭಾಳಷ್ಟು ಸಮಸ್ಯೆಗೇಡಾಗಿದೆ ಮತ್ತು ಗೊಂದಲಕ್ಕೀಡಾಗಿದೆ ಇವತ್ತು ನಾಗಮಂಗಲ ತಾಲೂಕು ಏನು ಎಲ್ ಐ ಡಿ ಸೆಕ್ಷನ್ನು ನಿಜವಾಗಿಯೂ ಕೂಡ ಇವತ್ತು ಅದು ನಾವು ಅವ್ರನ್ನ ಬೇರೆ ಥರ ಹೇಳ್ಬೇಕಾಗ್ತದೆ ಏಕೆಂದರೆ ನಮ್ಮ ಭಾಷೆಗಳಲ್ಲಿ ಮಾತಾಡಬಾರ್ದು ನಿಜವಾಲು ಕೂಡ ಹಗಲು ದರೋಡ್ಕೋರು ಅಂತ ಹೇಳಿದ್ರು ಕೂಡ ಅದು ತಪ್ಪಲಾರದು ಇವತ್ತು ಆಗಮಂಥ ಪರಿಸ್ಥಿತಿ ಈ ರೀತಿ ಆಗಿದೆ ದಯಮಾಡಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಗಮನ ಹರಿಸಿ ಇವಾಗ ಏನು ಈ ಖಾಸಗಿ ಕರ್ತಗಳನ್ನು ನಮ್ಮ ಸರ್ಕಾರಿ ಕರ್ತಗಳು ಹೋಗಿ ಖಾಸಗಿ ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಇನ್ನೊಬ್ಬರ ಹೆಸರಿಗೆ ಮಂಜೂರು ಮಂಜೂರು ಕಾಫಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡತಕ್ಕಂಥ ಈ ಅಧಿಕಾರಿಗಳ ವಿರುದ್ಧ ಸೂಕ್ತ ತನಿಖೆ ತನಿಖೆ ಮಾಡಬೇಕು ಅವ್ರ ರಮಾನತೆಯಲ್ಲಿ ನೀಡಬೇಕು ಒಂದು ವೇಳೆ ಅವರು ಮಾಡಿರ್ತಕ್ಕಂಥ ಸಾಬೀತಾದರೆ ಅವ್ರನ್ನ ವಜಾ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಜಿಲ್ಲಾಧಿಕಾರಿಗಳವರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಶೀಘ್ರದಲ್ಲೇ ತಾಲೂಕು ದಂಡಾಧಿಕಾರಿಗಳು ಮೇಲಧಿಕಾರಿಗಳು ಜಿಲ್ಲಾಧಿಕಾರಿಗಳು ಈ ಮಟ್ಟ ಇದನ್ನು ಗಮನಕ್ಕೆ ತಂದು ಸರ್ಕಾರದ ಗಮನಕ್ಕೆ ತಂದು ಒಂದು ವೇಳೆ ಈ ಒಂದು ಈ ಕೆಲಸವನ್ನು ಮಾಡದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಈ ಮುಖಾಂತರ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ ಸರ್ ಸರ್ ಮುಂಜು ಎಚ್ ಕೆ ಹತ್ತನಹಳ್ಳಿ ಸಂಘಟ ಸಮಿತಿ ಜಿಲ್ಲಾ ಸಂಘಟ ಸಂಚಾಲಕರು सुदेत्री वाहिनियां ಹೆಚ್ಚಿನ ಮಾಹಿತಿಗಾಗಿ سبسಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ